ಸರ್ ನಮಸ್ತೆ ಮೇಡಮ್.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ ಸರ್.
ಹೇಗಿದ್ದೀರಾ ಎಲ್ಲರೂ?
ಆರಾಮ್, ಸೂಪರ್.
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 ಸರ್, ಮೊದಲನೇದಾಗಿ ನಿಮ್ಮ ಟೀಮ್, ನಿಮ್ಮ ಪರಿಚಯ ಮತ್ತು ನಿಮ್ಮ ಟೀಮ್ ಪರಿಚಯ ನೀವೇ ಮಾಡ್ಕೊಡ್ಬೇಕು ಡೈರೆಕ್ಟರ್.
ಖಂಡಿತ. ನಾನು ಚೇತನ್ ಚಂದ್ರಶೇಖರ್ ಶೆಟ್ಟಿ ಅಂತೇಳಿ, sambhavami yuge yuge movie director. ಇವರು ನಮ್ಮ ಸಿನಿಮಾ ಕೊರಿಯೋಗ್ರಾಫರು ಗೀತಾ ಮಾಸ್ಟರ್ ಅಂತೇಳಿ. ಹಾಗೆ ಇವರು ನಮ್ಮ ಇನ್ನೊಬ್ಬರು ಹೀರೋ ಅಶೋಕ್ ಕುಮಾರ್ ಅಂತೇಳಿ.
ನಮಸ್ಕಾರ.
ಸೊ ಸರ್, sambhavami yuge yuge ಅಂತಿದ್ದಂಗೆ ಇದು ಮಹಾಭಾರತದಲ್ಲಿ ಕೃಷ್ಣ ಹೇಳಿದ್ದು.
ಹೌದು, ಮಹಾಭಾರತದ ಕೊನೆಯಲ್ಲಿ ಅರ್ಜುನನ ಕೃಷ್ಣ ಹೇಳ್ತಾನೆ, ಸೊ ಅಧರ್ಮ ಯಾವಾಗ ಶುರು ಆಗತ್ತೆ ಅವಾಗ ನಾನು ಮತ್ತೆ ಬಂದೇ ಬರ್ತೀನಿ ಅಂತೇಳಿ.
ಹೌದು.
ಸೊ ಮತ್ತೆ ಅಂದರೆ ಅದು ಇವಾಗಲೇ ಅಂದ್ಕೊಳ್ಳಿ, ಕಲಿಯುಗ. ಸೊ ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವಿಲ್ಲಿ ಮಾಡಿರೋದು. ಸೊ ಅನ್ಯಾಯ ನಡೀತಾ ಇರ್ಬೇಕಾದ್ರೆ ಧರ್ಮನ ಕಾಪಾಡೋಕೆ ಬರೋ ಅಂಥ ಒಂದು ಇದು. ನಾವೇನಂದರೆ ಇದೊಂದು ವಿಲೇಜ್ ಬ್ಯಾಕ್ಡ್ರಾಪ್ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಹಳ್ಳಿ ಮೇಲೆ ಹೋಗಿದ್ವಿ. ಅಂದರೆ ಮೇಜರ್ ಏನಂದರೆ, ಪ್ರತಿಯೊಬ್ಬಳು ತಾಯಿ ಏನು ಯೋಚಿಸ್ತಾಳೆ ಅಂದರೆ ತನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ. ಯಾವ ಮಗನೂ ತನ್ನ ತಾಯಿ ಒಬ್ಬ ಆರ್ಮಿ ಆಗಲಿ ಇಲ್ಲ ಒಬ್ಬ ರೈತ ಆಗಲಿ ಅಂತ ಬಯಸಲ್ಲ.
ಹ್ಞೂ ಹ್ಞೂ
ಸೊ ಆ ಒಂದು ಪಾಯಿಂಟ್ ಇಟ್ಕೊಂಡು ನಾವು ಈ ಸಬ್ಜೆಕ್ಟ್ ಮಾಡಿರೋದು. ತನ್ನ ಮಗನ ಒಂದು ಊರು ಒಳ್ಳೇದಕ್ಕೋಸ್ಕರ ತಾಯಿ ಬಿಟ್ಟಾಗ, ಒಬ್ಬ ಎಜುಕೇಟೆಡ್ ಒಂದು ಯಂಗ್ ಹುಡುಗ, ಸೊ ಒಂದು ಹಳ್ಳೀಲಿ ಇದ್ದಾಗ ಒಂದು ಊರು, ಒಂದು ಹಳ್ಳಿ, ಒಂದು ಗ್ರಾಮ, ಅದ್ರದ್ದು ಒಂದು ಒಳ್ಳೆ ಯೋಚಿಸಿದಾಗ, ಒಳ್ಳೇದು ಮಾಡಬೇಕು ಅಂತ ಯೋಚಿಸಿದಾಗ ಒಂದು ಮಾದರಿ ಗ್ರಾಮ ಸೃಷ್ಟಿ ಮಾಡ್ಬೋದು. ಯಾವುದೋ ಸಿಟಿ ಉದ್ಧಾರ ಆದ ತಕ್ಷಣ ದೇಶ ಉದ್ಧಾರ ಆಗಲ್ಲ. ದೇಶ ಉದ್ಧಾರ ಬೇಕಂದರೆ ಹಳ್ಳಿಯಿಂದನೇ ಗ್ರೋತ್ ಆಗಬೇಕು. ಸೊ ಅಂಥ ಒಂದು ಇಷ್ಟು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋವಂಥ ಸಿನಿಮಾ ಇದು. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ.
ನೀವು ಎಷ್ಟು ಸಾಂಗು ಇದರಲ್ಲಿ ಕೊರಿಯೋಗ್ರಾಫ್ ಮಾಡಿರೋದು?
ಸರ್, ಈ ಸಿನಿಮಾದಲ್ಲಿ ಮೂರು ಸಾಂಗ್ ಕೊರಿಯೋಗ್ರಫಿ ಮಾಡಿದ್ದೀನಿ. ಒಂದು ಇಂಟ್ರೊಡಕ್ಷನ್ ಸಾಂಗ್ ಒಂದು, ಮತ್ತು ಡ್ಯೂಯೆಟ್ ಕಮ್ ಗ್ರೂಪ್ ಅದು. ಸೊ ಇನ್ನೊಂದು ಪ್ಯಾಥೋ ವರ್ಷನು. ಸೊ ಒಟ್ಟು ಮೂರು ಸಾಂಗು ಡಿಫ್ರೆಂಟ್ ಡಿಫ್ರೆಂಟ್ ಝೋನರಲ್ಲಿದೆ. ಒಂದೊಂದು ಒಂದಕ್ಕಿಂತ ಒಂದು ತುಂಬ ಗ್ರ್ಯಾಂಡಾಗಿ ಬಂದಿದೆ ಸಾಂಗು.
ಸರ್, ನಿಮ್ಮ ಬಗ್ಗೆ ಹೇಳೋದಾದ್ರೆ?
ಸರ್, ನನ್ನ ಕ್ಯಾರೆಕ್ಟರ್ ಹೆಸರು Krishna. And as he rightly pointed, sambhavami yuge yuge ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ sambhavami yuge yuge. ಈ ಯುಗೆಲೋ I think ಇದು ಒಬ್ಬ ಮಾಡರ್ನ್ ಮಹಾಭಾರತ ಸರ್. ಈ ಮೂವಿ ಮಹಾಭಾರತನ కథకి కథకి సంబంధం ಇಲ್ಲ. ಬಟ್ ಮೂವಿ ನೋಡಿದ తర్వాత ಲೇಟರ್ you will find ಕಿ వెవ్వేరే క్యారెక్టర్స్కి ಒಬ್ಬ కనెక్షన్ ఉంది. You will find Krishna, you will find Arjuna, ద్రౌపదికి reference ఉంది, గాంధారికి రెఫరెన్స్ ఉంది మూవీలో, ద్రోణాచార్యకి ఉంది. సో I think ఆ క్యారెక్టర్స్కి చాలా neatly design he's written it so well. ఈ మూవీకి main hero is the content. And ఇది ಒಬ್ಬ what we ಒಬ್ಬ commercial entertainer, but at the same time ಒಬ್ಬ ಸ್ಟ್ರಾಂಗ್ ಡೈರೆಕ್ಟೋರಿಯಲ್ ಫಿಲ್ಮ್కి ಈ ಟಚ್ ఉంది. ನನಗೆ ಕನ್ನಡ ಪೂರ್ತಿగా ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಕಲ್ತ್ಕೊಳ್ತಾ ಇದ್ದೀನಿ.
ಇರಲಿ.
ಡೈಲಾಗ್ ಬೈ ಹಾರ್ಟ್ చేసిన is easy, but ಇವತ್ತು when I want to speak by heart ಇಲ್ಲ, I want to speak from my heart. So ಸ್ವಲ್ಪ ಇಂಗ್ಲೀಷ್, ಹಿಂದಿ, ತಮಿಳ್, ಕನ್ನಡ ಸಬ್ ಮಿಕ್ಸ್ करके I present myself ಅಷ್ಟೇ.
It's okay sir, try ಮಾಡಿ ಅಷ್ಟೇ. ಸರ್, ಕತೆ ಹೆಂಗೆ ಶುರು ಆಯ್ತು ಸರ್?
ಹೆಂಗೆ ಹೊಳೆದಿದ್ದು ನಿಮಗೆ?
ಸರ್, ಅದೇ ನಾನು ಕತೆ ಮಾಡ್ಬೇಕಾದ್ರೆ ಮೇಜರ್ ಏನಾಯಿತು ಅಂದರೆ, ಕೆಲವರೆಲ್ಲ ಹೇಳ್ತಾರೆ ಈ ಥರ ಹೊಳೀತು ಅಂತ. ಸೊ ನಾನು ಕತೆ ಮಾಡ್ಬೇಕು, ನನ್ನ ಹತ್ರ ತುಂಬ ಕತೆಗಳಿದೆ, ಇದು ಒಂದೇ ಅಂತ ಅಲ್ಲ. ಸೊ ನನ್ನ ಫ್ರೆಂಡಿಗೆ ಆ್ಯಕ್ಚುಲಿ ನಮ್ಮ ಹೀರೋ ಜೈ ಶೆಟ್ಟಿ ಅವರು ಪರಿಚಯ. ಸೊ ಅವ್ರು ಬಿಫೋರ್ ನೈನ್ಟೀನ್ ಸೆವೆಂಟಿ ಫೈವ್ ಮಾಡಿದರು. ಆ ಸಿನಿಮಾ ರಿಲೀಸ್ ಆದ ತಕ್ಷಣ ನೆಕ್ಸ್ಟ್ ಏನು ಅಂತ ಯೋಚಿಸ್ತಾ ಇದ್ದರು. ಸೊ ಆ ಟೈಮಲ್ಲಿ ನಾನು ಒಂದಿಷ್ಟು ಜನ ಪ್ರೊಡ್ಯೂಸರ್ನ ಹುಡುಕಾಟ ನಡೆಸ್ತಾ ಇದ್ದೆ. ಸೊ ಅವಾಗ ಇವ್ರು ಕರೆದ್ರು ನನ್ನ ಫ್ರೆಂಡ್ಸ್ ಮುಖಾಂತರ, ಫಸ್ಟ್ ಸಿನಿಮಾ ಮಾಡಿದ್ವಿ, ಏನು ವರ್ಕೌಟ್ ಆಗಿಲ್ಲ, ನೆಕ್ಸ್ಟ್ ಯಾವ್ದಾರು ಬೇರೆ ಥರ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡೋಣ ಅಂತ. ಸೊ ಅವಾಗ ಹೋಗಿ ಒಂದಿಷ್ಟು ಕತೆಗಳನ್ನ ಹೇಳಿದೆ. ಕತೆಗಳು ಹೇಳಿದಾಗ ನಾವೆಲ್ಲ ಫ್ರೆಂಡ್ ಸರ್ಕಲೆಲ್ಲ ಕುತ್ಕೊಂಡಿದ್ವಿ. ಸೊ ಎಲ್ಲ ಫ್ರೆಂಡ್ಸ್ ಆಗಿರೋದ್ರಿಂದ ಒಂದು ಹೆಲ್ದಿ ಡಿಸ್ಕಷನ್ ಆಯಿತು. ಸೊ ಆ ಟೈಮಲ್ಲಿ ಇಷ್ಟು ಒಂದಿಷ್ಟು ಕತೆ ಹೇಳಿದಾಗ ಈ ಕತೆ ಕೇಳಿದಾಗ ಎಲ್ಲರೂ ಥ್ರಿಲ್ ಆದರು. ಸೊ ಈ ಕತೆನ ಎತ್ಕೊಂಡ್ವಿ. ಸೊ ಕತೆ ಹುಟ್ಟಿರೋ ರೀ ಇದಂದರೆ, ಸೊ ನನಗೊಂದು ಹಳ್ಳೀಲಿ ಹುಟ್ಟಿರೋದ್ರಿಂದ, ಸೊ ಹಳ್ಳೀಲಿ ಆಗೋ ವಾತಾವರಣ, ಹಳ್ಳಿ ಭಾಗದಲ್ಲಿ ಏನೇನು ನಡೆಯುತ್ತೆ ಇದನ್ನೆಲ್ಲ ನಾನು ನೋಡಿದ್ದೆ. ಸೊ ಇವಾಗ ಎಲ್ಲರೂ ಬೆಂಗಳೂರಿಗೆ ಓಡಿ ಬರ್ತೀವಿ, ಬೆಂಗಳೂರಲ್ಲಿ ಇವಾಗ ಅಟ್ಲೀಸ್ಟ್ ಏನು ಎಜುಕೇಷನ್ ಇಲ್ಲ ಅಂದರೆ ಅಟ್ಲೀಸ್ಟ್ ಬೆಂಗಳೂರಲ್ಲಿ ಬಂದು ಹೋಟ್ಲಲ್ಲಿ ಏನೋ ಕೆಲಸ ಮಾಡೋಕೆ ಬರ್ತಾರೆ. ಅದೇ ಹಳ್ಳೀಲಿ ಇದ್ಕೊಂಡು ವ್ಯವಸಾಯ ಮಾಡೋಣ, ಅದು ಯಾರೂ ಯೋಚಿಸ್ತಾ ಇರಲ್ಲ. ಸೊ ಒಂದು ಥಾಟ್ ಬಂತು, ಇವತ್ತೆಲ್ಲ ಹಳ್ಳಿಗಿಂದ ಸಿಟಿಗೆ ಬಂದುಬಿಟ್ರೆ ನಾಳೆ ದಿವಸ ಅಂದರೆ ರೈತರು ಹಳ್ಳೀಲಿ ಅನ್ನ ಬೆಳೆಯೋರು ಯಾರು ಇರ್ತಾರೆ, ಸೊ ನೆಕ್ಸ್ಟ್ ಜನ್ರೇಷನ್ಗೆ ಯಾರು ಇರಲ್ವಲ್ಲ ಅನ್ನೋದೊಂದು ತಲೆಯಲ್ಲಿ ಕೊರಿತಾ ಇತ್ತು. ಸೊ ಅದೇ ವಿಷಯ ಹಿಡ್ಕೊಂಡು ಈ ಕಂಟೆಂಟ್ ಶುರು ಆಯಿತು, ಈ ಸಬ್ಜೆಕ್ಟ್ ಮಾಡೋದು.
ಹ್ಮ್ ಸರ್, ನಿಮ್ದು ಇದು ಫಸ್ಟ್ ಸಿನಿಮಾನಾ?
ಹಾಂ, ನನ್ನ ಫಸ್ಟ್ ಸಿನಿಮಾ. ಬಿಫೋರ್ ನಾನು ಟೆನ್ ಇಯರ್ಸಿಂದ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಡೆಬ್ಯೂ ಡೈರೆಕ್ಷನ್ ಈಗ sambhavami yuge yuge ಮುಖಾಂತರ.
ಯಾವ್ಯಾವ ಸಿನಿಮಾ ಮತ್ತು ಯಾರ ಜೊತೆ ಏನಾದ್ರು ಕೆಲಸ ಮಾಡಿ?
ಹಾಂ, ನಾನು ಮುಸ್ಸಂಜೆ ಮಹೇಶ್ ಅವ್ರ ಜೊತೆಯಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ತುಂಬ ಜನ ಬೇರೆ ಬೇರೆ ಡೈರೆಕ್ಟರ್ಗಳ ಜೊತೆ ವರ್ಕ್ ಮಾಡಿದೆ. ಆಮೇಲೆ ಒಂದಿಷ್ಟು ಜನ ಹೊಸ ಡೈರೆಕ್ಟರ್ಗಳ ಜೊತೆಲೂ ವರ್ಕ್ ಮಾಡಿದೆ. ಸೊ ಲಾಸ್ಟಲ್ಲಿ ನಾನು ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಮಿಸ್ಟರ್ ಬ್ಯಾಚುಲರ್ಲಿ ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೆ.
ಹ್ಮ್ ಹ್ಮ್ ಮೇಡಮ್, ನಿಮಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಸೊ ಇದು ಡೈರೆಕ್ಷನ್ ಈಗ.
ಅಂದರೆ ಯೂಶಲಿ ಫೀಮೇಲ್ ಕೊರಿಯೋಗ್ರಾಫರ್ಸ್ ತುಂಬ ಕಮ್ಮಿ ಇದ್ದಾರೆ. ರೀಸೆಂಟಾಗಿ ಉಪಾಧ್ಯಕ್ಷದಲ್ಲಿ ಒಬ್ಬರು ಮಾಡಿದ್ರು, ನೀವು ಈ ಸಿನಿಮಾದಲ್ಲಿ ಮಾಡಿದ್ರಿ. ಆ ಥರ ತುಂಬ ಕಮ್ಮಿ ಇರೋದು. ಸೊ ಹೆಂಗಿದೆ ವರ್ಕ್ ಮಾಡಿದ್ದು?
ಸರ್, ಇಲ್ಲಿ ನಮ್ಮ ಇಂಡಸ್ಟ್ರಿನಲ್ಲಿ ಸಿನಿಮಾದಲ್ಲಿ ಕೊರಿಯೋಗ್ರಾಫರ್ಸ್ ಅಂದರೆ ನಮ್ಮ ಒಕ್ಕೂಟದಲ್ಲಿ ಒಕ್ಕೂಟದಲ್ಲಿ ಇರುವಂಥ ಕೊರಿಯೋಗ್ರಾಫರ್ಸ್ ಅಂದರೆ ಮದನ್ ಅರ್ಣಿ ಅವರು. ಸೊ ಅದು ಬಿಟ್ಟರೆ ಪ್ರೆಸೆಂಟ್ ಇವಾಗ ನಾನೇ ಇರೋದು.
ಹ್ಮ್
ಸೊ ಸುಮಾರು ಕೊರಿಯೋಗ್ರಾಫರ್ಸು ಅಂದರೆ ಇನ್ಫ್ಲೂಯೆನ್ಸಿಂದ ಒಳಗಡೆ ಬ ಬಂದು ವರ್ಕ್ ಮಾಡಿಬಿಟ್ಟು ಹೋಗ್ತಿದ್ದಾರೆ. ಬಟ್ ಸಿನಿಮಾ ಒಳಗಡೆ ಇದಕ್ಕೆ ಸಂಬಂಧಪಟ್ಟವ್ರು ಅಂತಂದರೆ ಪ್ರೆಸೆಂಟ್ ಇರೋದು ಇಬ್ಬರೇನೆ.
ಹ್ಮ್ ಹ್ಮ್
ಸೊ ಹೆಂಗೆ ಅಂತಂದರೆ, ಅಂದರೆ ಇದೇ ಇಂಡಸ್ಟ್ರಿನಲ್ಲೇ ಇಷ್ಟು ವರ್ಷ ಕೆಲಸ ಮಾಡ್ಕೊಂಬಂದಿದ್ದೀನಿ. ಸುಮಾರು ಹತ್ತೊಂಬತ್ತು ವರ್ಷ ಆಯಿತು. ಸೊ ಇಂಡಸ್ಟ್ರಿಗೆ ಬಂದು ಸುಮಾರು ಒಂದು ಏಳ್ನೂರು ಸಿನಿಮಾಗಳ ಮೇಲೆ ಕೆಲಸ ಮಾಡಿದ್ದೀನಿ, ಡಾನ್ಸರಾಗಿ, ಅಸಿಸ್ಟೆಂಟಾಗಿ.
ಹ್ಮ್
ಸೊ ಕೊರಿಯೋಗ್ರಾಫರಾಗಿ ಇವಾಗ ಒಂದು ಮೂವತ್ತು ಸಿನಿಮಾ ಸಾಂಗ್ ವರ್ಕ್ ಮಾಡಿದ್ದೀನಿ. ಸೊ ಅದರಲ್ಲಿ ನನಗೆ ಎರಡು ಇಂಟ್ರೊಡಕ್ಷನ್ ಸಾಂಗ್ ಸಿಕ್ಕಿರೋದು. ಸೊ ಇದಕ್ಕೆ ಬಿಫೋರ್ ಒಂದು ದೊಡ್ಡದು ಒಂದು ಮಾಜರ್ ಅನ್ನೋ ಸಿನಿಮಾ ಮಾಡಿದೆ.
ಹ್ಮ್ ಹ್ಮ್
ಸೊ ಅದು ಬಿಟ್ಟರೆ ಇದು ಸೆಕೆಂಡ್ ಇಂಟ್ರೊಡಕ್ಷನ್ ಸಾಂಗ್ ನನಗೆ. ಸೊ ಬಿಫೋರ್ ಕೌಸಲ್ಯ ಸುಪ್ರಜಾರಾಮ ಸುಮಾರು ಸಿನಿಮಾಗಳು ವರ್ಕ್ ಮಾಡಿದೆ, ಅದೆಲ್ಲ ಮಾಂಟೇಜಸ್ಸು, ಡ್ಯುಯೆಟು ಈ ಥರದೇ ಸಿಕ್ಕಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಸಾಂಗ್ಗೆ ನನಗೆ ನನ್ನ ನಂಬಿ ಕೆಲಸ ಕೊಟ್ಟಿದ್ದು ಚೇತನ್ ಸರ್ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲ ಮಾಸ್ಟರ್, ಏನೋ ಇಂಟ್ರೊಡಕ್ಷನ್ ಸಾಂಗ್ ನೀವೇ ಮಾಡಬೇಕು ಅಂತ ಹೇಳ್ಬಿಟ್ಟು ಫೈಟ್ ಮಾಡಿ
ನಿಮಗೂ ಮಾಸ್ಟರ್ ಅಂತಾನೆ ಅಂತಾರ, ಮೇಡಮ್ ಅಂತಾರಲ್ವಾ?
ಮಾಸ್ಟರ್ ಅಂತಲೇ ಹೇಳ್ತಾರೆ.
ಇಲ್ಲ, ಮಾಸ್ಟರ್ ಅಂತಾನೆ.
ಆ್ಯಕ್ಚುಲಿ ನನಗೆ ನಂದು ಟೈಟಲ್ ಕಾರ್ಡಲ್ಲಿ ನನ್ನ ಹೆಸರು ಕೊಡೋದು ಗೀತಾ ಸೈ ಅಂತ ಹೇಳ್ಬಿಟ್ಟು.
ಹ್ಮ್
ಆ್ಯಕ್ಚುಲಿ ಸೈ ಬಂದು ನನ್ನ ಟೈಟಲ್ ವಿನ್, ಸೊ ಸ್ಟಾರ್ ಸುವರ್ಣದಲ್ಲಿ ಟೈಟಲ್ ವಿನ್ ಮಾಡಿದ್ದೆ ರಿಯಾಲಿಟಿ ಶೋದು. ಸೊ ಅದು ನನಗೆ ರೆಕಗ್ನೈಸ್ ಸಿಕ್ಕಿದ್ದು ಆ ಸೈ ಅನ್ನೋದು ಅದೊಂದು ಶೋ ಆದಮೇಲೆ.
ಹ್ಮ್
ಮಾಸ್ ಇವರು ಕೇಳಿದ್ರು, ಮಾಸ್ಟರ್ ಗೀತಾ ಸೈ ಅಂತಾನೆ ಹಾಕ್ಬೇಕಾ, ಮಾಸ್ಟರ್ ಅಂತ ಹಾಕ್ಬಿಡ್ತೀನಿ ಅದರಲ್ಲಿ,
ಸೊ ಅದರಿಂದ ರೆಕಗ್ನೈಸ್ ಸಿಗಲಿ sambhavami yuge yuge ಅಂತ ಇನ್ನೊಂದಿಷ್ಟು ಅಂತ.
ಮಾಸ್ಟರ್ ಅಂತ ಹಾಕಿಸ್ತೀನಿ. ಸರಿ ಸರ್, ನಿಮ್ಮ ಖುಷಿ. ಯಾಕಂದರೆ ಅದು ಅಂದರೆ ಏನು ಟೋಟಲ್ ನಮ್ಮ ನಮ್ಮದು ಅಂತ ಒಂದು ಸಿನಿಮಾ ಅಂತ ಇದು ಮಾಡ್ತಿರು. ಸರ್ ನಿಮ್ಮ ಖುಷಿ ಸರ್, ಹಾಕ್ಸಿ. ಸೊ ಅವ್ರು ಮಾಸ್ಟರ್ ಅಂತಲೇ ಆಗ್ಲಿಂದ ಇಲ್ಲಿವರೆಗೂ ಮಾಸ್ಟರ್ ಅಂತಲೇ ಕರೀತಿದ್ದಾರೆ. ಸೊ ಸುಮಾರು ಚಾಲೆಂಜಸ್ ಇತ್ತು ನನಗೆ. ಈ ಸಾಂಗು ನನಗೆ ನನಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಬೇರೆ ಡ್ಯುಯೆಟ್ ಇದೆಲ್ಲ ಸುಮಾರು ಹೆಣ್ಮಕ್ಳು ಮಾಡೇ ಮಾಡಿರ್ತಾರೆ ಕೊರಿಯೋಗ್ರಫಿ. ಸೊ ಒಂದು ಇಂಟ್ರೊಡಕ್ಷನ್ ಸಾಂಗ್ ಅಂತ ಬಂದಾಗ ನನ್ನ ನಂಬಿ ಕೆಲಸ ಕೊಟ್ಟರು. ಸೊ ಅದಕ್ಕೆ ತಕ್ಕಂತೆ ಹಂಡ್ರೆಡ್ ಪರ್ಸೆಂಟ್ ಔಟ್ಪುಟ್ ಕೊಟ್ಟಿದ್ದೀನಿ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ. ಸೊ ತುಂಬ ಕಲರ್ಫುಲ್ಲಾಗಿ ಬಂದಿದೆ ಸಾಂಗ್.
ಸರ್, ನೀವು ಆ, ತಮಿಳಲ್ಲಿ ಸಿನಿಮಾ ಮಾಡಿದ್ರಿ.
ತಮಿಳ್ ఇంకా ತೆಲುಗು ಸರ್.
ಹಾಂ, ಸೊ ಕನ್ನಡಕ್ಕೆ ಬಂದಿದ್ದು ಯಾಕೆ?
ಹ್ಞೂ.
ನೀವು ಎಲ್ಲಿಯವರು ಬೇಸಿಕಲಿ?
ಎಂದಿ ಊರ?
ಅಲ್ಲ, ಕನ್ನಡಕ್ಕೆ ಬಂದಿದ್ದು ಯಾಕೆ? ನೀವು ಎಲ್ಲಿಯವರು, ಊರು ನಿಮ್ದು ಯಾವುದು
ಹಾಂ,
ಪ್ಲೇಸ್.
ಬೇಸಿಕಲಿ?
ಸ್ವಲ್ಪ ಆಲ್ ಇಂಡಿಯಾ ಪರ್ಮಿಟ್ ನಾನು ನಾನು ಏನಂದರೆ ಬಾಂಬೆದಲ್ಲಿ I finish my college, Saint Xavier's College ಮುಂಬೈలో.
ಹೌದು. ಹ್ಞೂ ಹ್ಞೂ
Stage, drama, theatre, everything up in Bombay. So Hindi, Marathi, Gujarati ಫ್ಲೂಯೆಂಟ್గా I speak.
ಹ್ಞೂ ಹ್ಞೂ.
In fact ఏ ఎందుకే ఆల్ ఇండియా పర్మిట్ అంటే father tongue Tamil, mother tongue Malayalam.
O.
My grandfather was from Mangalore. So ಸ್ವಲ್ಪ ಸ್ವಲ್ಪ from everywhere I have had people. నా కులదేవత వెంకటాచలపతి తెలుగులో. <laughs> సో I feel భాష ఆర్ట్కి ಒಬ್ಬ ಬ್ಯಾರಿಯರ್ ಇಲ್ಲ. ఓన్లీ ಥಿಂಗ್ ಬಟ್ ರೆಸ್ಪಾನ್ಸಿಬಿಲಿಟಿ ఉంది that each లాంగ్వేజ్కి ఒక లిరికల్ చామ్ ఉంది, ఒక ఫ్లేవర్ ఉంది. If you can catch that, then you can do justice to the character. So ಅದಕ್ಕೆ ಇನ್ಫ್ಯಾಕ್ಟ್ ಕನ್ನಡ ಸಾಯಿಲ್ಲು when I am here in Karnataka, ನನ್ನ Kannada becomes better. Andhra side go, Telugu becomes better, Kannada ಥೋಡಾ come ಹೋದ. So I think I should do more films here. In fact, Chetan sir, before narrating Sambhavami Yuge Yuge, ಅದಕ್ಕೆ ಮುಂದೆ he had narrated one more story that was also very good script. But see, cinema ಒಬ್ಬ ಒಬ್ಬ ಟೀಮ್ ಎಫರ್ಟ್.
ಹೇಗೆ ಪರಿಚಯ ಆದರು ಡೈರೆಕ್ಟ್ರು?
ಹಾಂ,
ಡೈರೆಕ್ಟರ್ ಹೇಗೆ ಪರಿಚಯ ಹೇಗಾಯ್ತು?
ಈ ಮುಂದೆ I did one film ಕನ್ನಡದಲ್ಲಿ, ಇಮೇಲ್ ಅಂತ, ರಾಧಿಕಾ ಚಿ
ಹ್ಞೂ.
ರಾಗಿಣಿ.
ರಾಗಿಣಿ ದ್ವಿವೇದಿ ಜೊತೆ, ಸಾರಿ, ಸೊ ರಾಗಿಣಿ ದ್ವಿವೇದಿ ಜೊತೆ ಅದು ಫೆಬ್ರವರಿలో ರಿಲೀಸ್ ಆಗುತ್ತೆ. ಆ್ಯಂಡ್ ಆ ಡೈರೆಕ್ಟರ್, ಆ producer had recommended Chetan sir that Ashok ಒಬ್ಬ you know is a talented actor, team player ಅನ್ನೋ. And it was very sweet of him that first first ಫೋನ್లో he narrated the script. When I came to the production office, that's the first day I met him. And ತುಂಬ ಕ್ಯಾಮ್ರಾ కోసం I'm not saying sir, script genuinely ತುಂಬ ಸ್ಟ್ರಾಂಗ್ ಇದೆ. ಏನಂದರೆ ಕೃಷ್ಣ ಅರ್ಜುನ್, ಕೃಷ್ಣ ಅಲ್ಲ ಅಂದರೆ ಅರ್ಜುನ್ ಇಲ್ಲ, ಅರ್ಜುನ್ ಇಲ್ಲ ಅಂದರೆ ಕೃಷ್ಣ ಅಲ್ಲ. There are two primary characters, but ಈ ಟೂ ಕ್ಯಾರೆಕ್ಟರ್ಸ್ಗೆ there are so many supporting pillars ಮೂವಿಲು. ತುಂಬ ದೊಡ್ಡ ಆರ್ಟಿಸ್ಟ್ ಒಂದೇ. You have Pramod Shetty sir, Sudharani ma'am, Balaraj Wadi sir, Ashwin Hasan sir, Bajrangi Prasanna sir, lots of Venkatesh Prasad sir.
ಯಾರು ನಮ್ಮ ಜಡ್ಜ್ ಕಾ ರೋಲ್ ಕಿಯಾ ಥಾ Bhavya ma'am Bhavya ma'am so many actors.
Bhavya madam.
So first ಫಿಲ್ಮ್ಗೆ to handle such a big cast, not an easy task, sir.
ಹೌದು
ಅವರಿಗೆ ಇದು first movie, but literally will ಒಬ್ಬ ಟೆನ್ ಫಿಲ್ಮ್ಸ್ ಡೈರೆಕ್ಟ್ చేసిన director will feel when you see his work.
Sir, ಹೆಂಗ್ ಮಾಡಿದ್ರಿ ಅದನ್ನ, ಅಷ್ಟೊಂದು ಆರ್ಟಿಸ್ಟ್ನ ಮ್ಯಾನೇಜ್ ಮಾಡೋದು?
ಸೊ ಮ್ಯಾನೇಜ್ ಅಂದರೆ ವರ್ಕ್ ಮಾಡ್ಕೊಂಡು ಬಂದಿರ್ತೀವಿ, ಈಗ ಅಸೋಸಿಯೇಟ್ ಆಗಿ ಮಾಡಿದಾಗಲೇ ನಾವೆಲ್ಲ ಹ್ಯಾಂಡಲ್ ಮಾಡಿರ್ತೀವಿ.
ಹಾಂ
ಸೊ ಇವಾಗ ದೊಡ್ಡ ದೊಡ್ಡ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡ್ಬೇಕಾದ್ರೆ ಏನಾಗುತ್ತೆ, ಅವ್ರು ಜಸ್ಟ್ ಬ ಇದಿರ್ತಾರೆ, ಹ್ಯಾಂಡಲ್ ಮಾಡೋದೆಲ್ಲ ಅಸೋಸಿಯೇಟ್ ಕೋ ಡೈರೆಕ್ಟ್ರು ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಇತ್ತು. ಸೊ ಆಮೇಲೆ ನಾವು ಕತೆ ಮಾಡ್ಬೇಕಾದ್ರೆ ಇಷ್ಟಷ್ಟು ದೊಡ್ಡ ಆರ್ಟಿಸ್ಟ್ಗಳನ್ನೆಲ್ಲ ಹಾಕೊಂಡು ಮಾಡ್ತೀವಿ ಅಂತ ಫಸ್ಟ್ ಯೋಚನೆ ಇರಲಿಲ್ಲ.
ಹ್ಞೂ
ಅದನ್ನು ಉಪ್ಪಿ ಸರ್ ಹೇಳ್ತಾರಲ್ಲ, ಸಿನಿಮಾ ನಾವು ಮಾಡೋದಲ್ಲ ಅದಾಗ ಆಗೋದು ಅಂತೇಳಿ. ಸೊ ಆ ಥರ ಈ ಸಿನಿಮಾ ನಾನು ಅಂದ್ಕೊಂಡಿದ್ಕಿಂತ ಯಾರ್ಯಾರು ಬೇಕು. ಈಗ ಸುಧಾರಣೆ ಮೇಡಮ್ ನಾವು ಕತೆ ಬರಬೇಕಾದ್ರೆ ಅಂದ್ಕೊಂಡಿರಲಿಲ್ಲ. ಕತೆ ಆದಮೇಲೆ ಈ ಕ್ಯಾರೆಕ್ಟರ್ಗೆ ಯಾರು ಸರಿ ಹೋಗ್ತಾರೆ, ಆ್ಯಕ್ಚುಲಿ ಒಂದು ಬ್ಲೈಂಡ್ ಮದರ್ ಕ್ಯಾರೆಕ್ಟ್ರು. ನಾನು ಅವ್ರನ್ನ ಅಪೂರ್ವ ಸಂಗಮ ಸಾರಿ ಅನುರಾಗ ಇದು ಅದರಲ್ಲಿ ಅವರು ಬ್ಲೈಂಡ್ ಆಗಿದ್ರು, ಕುಮಾರ್ ಗೋವಿಂದ್ ಅವ್ರ ಜೊತೆ ಮಾಡಿರೋದು. ಸೊ ಆ ಸಿನಿಮಾದಲ್ಲಿ ಅವ್ರನ್ನ ನೋಡಿದೆ. ಸೊ ಓಕೆ, ಈ ಕ್ಯಾರೆಕ್ಟ್ರಿಗೆ ಅವ್ರು ಸರಿ ಸೆಟ್ ಆಗ್ತಾರೆ. ಬಟ್ pramod shetty ಕ್ಯಾರೆಕ್ಟ್ರು ನಾನು ಸ್ಕ್ರಿಪ್ಟ್ ಮಾಡಬೇಕಾದ್ರೇ ಇತ್ತು, ಒಂದು ಡಿ ಸಿ ಕ್ಯಾರೆಕ್ಟರ್ ಅವ್ರು ಪ್ಲೇ ಮಾಡಿರೋದು. ಸೊ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಅದು. ಅಂದರೆ ಒಬ್ಬ ಡಿ ಸಿ ಅಂದರೆ ಡಿ ಸಿ ಮೀಟ್ ಆಗೋದೇ ದೊಡ್ಡ ಕಷ್ಟ ಅಂತಲ್ಲಿ ಒಬ್ಬ ಡಿ ಸಿ ಬಂದು ಹಳ್ಳಿಯಲ್ಲಿ ಇರ್ತಾನೆ. ಸೊ ಜನ ಡಿ ಸಿಲಿ ಏನು ಮೀಟ್ ಆಗಬೇಕಂದ್ರೆ ಅಪಾಯಿಂಟ್ಮೆಂಟ್ ತೊಗೋಬೇಕು ಆ ಥರ. ಅಂಥದ್ರಲ್ಲಿ ಜನ ಡಿ ಸಿನೇ ಬಂದು ಹಳ್ಳಿ ಜನಗಳ ಮಧ್ಯೆ ಬದುಕ್ತಾ ಇರುವಂಥ ಒಂದು ಕ್ಯಾರೆಕ್ಟ್ರು. ಆದರೆ ಜನಗಳಿಗೆ ಎಲ್ಲರಿಗೂ ಒಳ್ಳೇದು ಮಾಡೋ ಥರ ಕಾಣಿಸ್ತಾನೆ, ಅದ್ರ ಒಳಗಡೆಯಿಂದ ಬೇರೆ ಥರದೊಂದು ಕ್ಯಾರೆಕ್ಟರ್. ಒಂದು ಹೇಳಬೇಕಂದ್ರೆ ಒಂದು ಶಕುನಿ ಥರ ಕ್ಯಾರೆಕ್ಟರ್ ಅದು. ಸೊ ಆ ಥರ ಮಾಡಿದಾಗ ನಂಗೆ pramod shetty ಸಾರು ಫಸ್ಟೇ ಅಂದ್ಕೊಂಬಿಟ್ಟೆ ಈ ಕ್ಯಾರೆಕ್ಟರ್ pramod shetty ಸರ್ ಅಂತ. ಆಮೇಲೆ ಉಳಿದಿರೋ ಆರ್ಟಿಸ್ಟ್ ಆಲ್ಮೋಸ್ಟ್ ಒಂದು ವಿಲನ್ ಕ್ಯಾರೆಕ್ಟ್ರು ಅಂತ ಬಂದಾಗ ನಂಗೆ ಬಾಲರಾಜ್ ವಾಡಿ ಸರ್ ತುಂಬ ಸಿನಿಮಾದಲ್ಲಿ ನೋಡ್ತಾ ಇದ್ದೆ. ಸೊ ಬಾಲರಾಜ್ ಸರ್ ಇದ್ರಾಗ ಚೆನ್ನಾಗಿರತ್ತೆ. ಆಮೇಲೆ ಇನ್ನೊಂದು ಕ್ಯಾರೆಕ್ಟ್ರು ಬರುತ್ತೆ ಟೋನಿ ಅಂತ. ಸೊ ಯಾರು ಸೆಟ್ ಆಗ್ತಾರೆ ಅಂದಾಗ ಬಜರಂಗಿ ಪ್ರಸನ್ನ ಅವರು ಆದರು. ಪೊಲೀಸ್ ಕ್ಯಾರೆಕ್ಟ್ರ್ ಅಂತ ಬಂದಾಗ ನಮ್ಮ ವೆಂಕಟೇಶ್ ಪ್ರಸಾದ್ ಅವ್ರು ಫಸ್ಟಿಂದ ಪರಿಚಯ ಇದ್ದರು. ಸೊ ನಮ್ಮ ಸೇಮ್ ಪ್ರೊಡಕ್ಷನ್ ಹೌಸಲ್ಲಿ ಹಿಂದಿನ ಸಿನಿಮಾದಲ್ಲೂ ಮಾಡಿದರು. ಸೊ ಅವ್ರು ಬಂದೆಲ್ಲ ಮೀಟ್ ಆಗ್ತಿದ್ರು. ಓಕೆ, ಪೊಲೀಸ್ ಅವ್ರು ಮಾಡಿರಲಿಲ್ಲ. ಸೊ ಆ ಸಿನಿಮಾದಲ್ಲಿ ಮಾಡಿದರು ಸೇಮ್ ಪೊಲೀಸ್ ಕ್ಯಾರೆಕ್ಟರ್. ಆ ಸಿನಿಮಾ ನೋಡಿದ್ದೆ. ಸೊ ಓಕೆ, ಇವ್ರ ಹತ್ರನೇ ಮಾಡಿಸ್ಬೋದು ಅನ್ನಿಸ್ತು. ಸೊ ಹಾಗೆ ಒಬ್ಬೊಬ್ಬರೇ ಆ್ಯಡ್ ಆದರು. ಇನ್ನು ಎಕ್ಸ್ಪೆಷಲ್ ಹೇಳ್ಬೇಕಂದ್ರೆ ರಾಜೇಂದ್ರ ಕಾರಂತ್ ಸರ್ ಬಗ್ಗೆ. ಸೊ ನಮಗೆ ಲಾಸ್ಟ್ ಒಂದು ಇನ್ನೊಂದು ಸಿನಿಮಾ ಒಂದು ಟ್ವೆಂಟಿ ಮಿನಿಟ್ಸ್ ಇದೆ ಅನ್ನೋಷ್ಟೊತ್ತಿಗೆ ಅವ್ರ ಕ್ಯಾರೆಕ್ಟರ್ ಬರುತ್ತೆ.
ಹಾಂ
ಬಟ್ ಅದು ತುಂಬ ಡಿಫ್ರೆಂಟ್ ಕ್ಯಾರೆಕ್ಟ್ರು. ಆಮೇಲೆ ಆ ಕ್ಯಾರೆಕ್ಟರ್ ತುಂಬ ಬಿಲ್ಡಪ್. ಇಡೀ ಸಿನಿಮಾದಲ್ಲಿ ಯಾವ ಕ್ಯಾರೆಕ್ಟರ್ಗೆ ಅಷ್ಟು ಬಿಲ್ಡಪ್ ಇರಲ್ಲ, ಅಷ್ಟು ಬಿಲ್ಡಪ್ ಆ ಕ್ಯಾರೆಕ್ಟರ್ಗೆ ಕ್ರಿಯೇಟ್ ಆಗಿರುತ್ತೆ. ಅಂದರೆ ಆ ಟೈಮಿಗೆ ಬರೋಷ್ಟು ಆ ಕ್ಯಾರೆಕ್ಟರ್ಗೆ ಅಷ್ಟು ಬಿಲ್ಡಪ್ ಆಗಿರುತ್ತೆ. ಸೊ ಅಂಥ ಒಂದು ಕ್ಯಾರೆಕ್ಟರ್ಗೆ ಯಾರು ಬೇಕು ಯಾರು ಬೇಕು ಇವ್ರನ್ನ ಹಾಕೊಳ್ಳೋಣ. ತುಂಬ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನೆಲ್ಲ ಯೋಚಿಸಿದ್ವಿ. ಶರತ್ ಲೋಹಿತಾಶ್ವ ಅವ್ರ ಸರ್ನ ಹಾಕೊಳ್ಳೋಣ, ಇವ್ರನ್ನ ಹಾಕೊಳ್ಳೋಣ ಹಾಗೆ. ಸೊ ಫೈನಲಿ ಈ ಥರ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕಾದ್ರೆ ಯಾರೊಂದು ಎಲ್ಲ ಒಂದು ಚೆಕ್ ಮಾಡಿದಾಗ ಅನ್ನಿಸ್ತು, ಓ ಈ character Rajendra Karanth sir set ಆಗ್ತಾರೆ ಅಂತ. ಸೊ ಅವ್ರು ಬಂದು ಮಾಡೋರು. ಇವಾಗ ಆ್ಯಕ್ಚುಲಿ ಅವ್ರ ಕ್ಯಾರೆ ಅವ್ರು ಅನ್ ಅಂದ್ಕೊಂಡ್ವಿ, ಸೊ ಈ ಸಿನಿಮಾಗೆ ಇವರೇ ಪರ್ಫೆಕ್ಟು ಅನ್ನೋ ಥರ ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಪೋರ್ಟ್ ಇತ್ತು ಆರ್ಟಿಸ್ಟ್ಗಳದ್ದು. ಸೊ ಹಾಗಾಗಿ ಎಲ್ಲರನ್ನೂ ಹ್ಯಾಂಡಲ್ ಮಾಡೋಕ್ಕಾಯಿತು. ಸೊ ಒಂದು ಒಳ್ಳೆ ಸಿನಿಮಾ ಆಯಿತು. ಆಮೇಲೆ ಎಲ್ಲರೂ ಏನಂದರೆ ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಅವ್ರದ್ದೇ ಆದೊಂದು ವೆಯ್ಟ್ ಇದೆ ಆ ಕ್ಯಾರೆಕ್ಟ್ರಿಗೆ. ಸುಮ್ಮನೆ ಯಾವುದೋ ಕ್ಯಾರೆಕ್ಟರ್ ಬಂದೋಯ್ತು, ಇಲ್ಲ ಯಾವುದೋ ಒಂದು ಸೀನ್ ಬಂದೋಯ್ತು, ಆ ಥರದ್ದೇನೂ ಇಲ್ಲ ಈ ಸಿನಿಮಾದಲ್ಲಿ. ಯಾವುದು ಎಷ್ಟು ಇಷ್ಟು ಜನ ಕಾಣಿಸ್ತಾರಲ್ಲ ಆರ್ಟಿಸ್ಟು, ಇನ್ನೂ ಇದ್ದಾರೆ ಜಕ್ಲರ್ದಲ್ಲಿ ಹಾಕೋಕ್ಕಾಗಿಲ್ಲ ಈ ಪೋಸ್ಟ್ರಲ್ಲಿ. ಸೊ ಅಷ್ಟಕ್ಕೆ ಹಾಂ ಹೌದು.
ಈಗಲೇ ಹೌಸ್ಫುಲ್ ಆಗಿದೆ
ಸೊ ಆ ಎಲ್ಲ ಕ್ಯಾರೆಕ್ಟ್ರಿಗೂ ಅದರದ್ದೇ ಆದ ಒಂದು ವೆಯ್ಟ್ ಇದೆ. ಇದು ಯಾವುದೋ ಒಂದು ಹೀರೋ ಕತೆ ಅಲ್ಲ, ಕಥೆಯಲ್ಲೆಲ್ಲ ಪಾತ್ರಧಾರಿಗಳಿಲ್ಲಿ.
ರೈಟ್ ರೈಟ್
ಇದೇದೋ ಈಗ ಅರ್ಜುನ್ ಅನ್ನೋ ಕ್ಯಾರೆಕ್ಟರ್ ಮೇಲೆ ಏನೋ ಹೋಗತ್ತೆ, ಇಲ್ಲ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಮೇಲೆ ಹೋಗತ್ತೆ ಅನ್ನೋ ಥರ ಸಿನಿಮಾ ಅಲ್ಲ. ಕತೆ ಮೇಲೆ ಎಲ್ಲ ಪಾತ್ರಗಳು ಹುಟ್ಟತ್ತೆ ಇಲ್ಲಿ. ಸೊ ಇಲ್ಲಿ ಹೀರೋ ಕಥೆನೇ ಆಗಿತ್ತು. ಸೊ ಎಲ್ರಿಗೂ ಅವ್ರವ್ರ ಪಾತ್ರ ಇಷ್ಟ ಆಗಿ ಖುಷಿಯಿಂದ ಬಂದು ಮಾಡೋದ್ರು. ಒಂದು ಒಳ್ಳೆ ಸಿನಿಮಾ ಆಗಿದೆ.
ಹ್ಮ್. ಮೇಡಮ್, ನೀವು ಕ್ಯಾಮ್ರಾ ಮುಂದೆ ಬಂದು ಆ್ಯಕ್ಟಿಂಗ್ ಏನು ಮಾಡಿಲ್ಲ, ಕ್ಯಾಮ್ರಾ ಹಿಂದೆ?
ಇಲ್ಲ ಇಲ್ಲ ಸರ್, ಅಂದರೆ ಬಿಫೋರ್ ಡಾನ್ಸರ್ ಆಗಿರುವಾಗ ತುಂಬ ಆಪರ್ಚುನಿಟೀಸ್ ಬಂತು. ಬಟ್ ನಂದು ಡ್ರೀಮ್ ಬಂದು ಕೊರಿಯೋಗ್ರಾಫರ್ ಆಗಬೇಕು ಅನ್ನೋ ಡ್ರೀಮಲ್ಲೇ ಸಿನಿಮಾಗೆ ಬಂದಿದ್ದೇನೆ.
ಹ್ಮ್ ಹ್ಮ್
ಸೊ ಯಾಕಂದರೆ ನಾನು ಚಿಕ್ಕಂದಿಂದನೂ ಟಿ ವಿನಲ್ಲಿ ಬ್ಯಾಕ್ಗ್ರೌಂಡ್ ಡಾನ್ಸರ್ಸ್ಗಳನ್ನ ನೋಡ್ತಾ ಇದ್ದೆ. ಅಲ್ಲೋಗಿ ಆಡಬೇಕು ಅಂತ ನಾನು ಇಲ್ಲಿ ನಿಂತ್ಕೊಂಡು ಟಿ ವಿ ಮುಂದೆ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದೀನಿ. ಸೊ ಅಲ್ಲಿ ಅದೊಂದು ಕನಸಿತ್ತು ನನಗೆ, ಯಾಕಂದ್ರೆ ನನಗೆ ಪ್ರೊಫೆಷ್ನಲಿ ಅದು ಡಾನ್ಸ್ ಬಂದ್ಬಿಟ್ಟಿದೆ, ಅದ್ರಲ್ಲಿ ಏನಾದರೂ ಹೆಸರು ಮಾಡಬೇಕು ಅಂದ್ಕೊಂಡೇ ಸೊ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ನೀವಂದ್ರೆ ಮೇಜರು ಯಾವ್ಯಾವ ಸಾಂಗಲ್ಲಿ ವರ್ಕ್ ಮಾಡಿದ್ದೀರಾ? ಅಂದ್ರೆ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಕೆಲಸ ಮಾಡಿದ್ದೀರಿ ಅಂತಿದ್ರೆ ಯಾವ್ಯಾವ ಸಾಂಗಲ್ಲಿ ಮಾಡಿದ್ದೀರಾ?
ಸರ್, ನಂದು ಮೊದಲನೇ ಸಿನಿಮಾ ಬಂದ್ಬಿಟ್ಟು ನೀಲಕಂಠ, ಚಿನ್ನಿ ಪ್ರಕಾಶ್ ಮಾಸ್ಟರ್ದು. ಸೊ ಫಸ್ಟ್ ಸಿನಿಮಾನೇ ಕಾಲಿಟ್ಟಿದ್ದೆ ಅದಕ್ಕೇನೆ. ಯಾಕಂದರೆ ನಮ್ದು ಅದೊಂದು ಡ್ರೀಮ್ ಇರುತ್ತಲ್ವಾ, ಒಂದು ಡಾನ್ಸರಾಗಿ ನಾವು ವರ್ಕ್ ಮಾಡುವಾಗ. ನಂದು ಮೊದಲನೇ ಸಿನಿಮಾ ಬಂದ್ಬಿಟ್ಟು ಡಾನ್ಸರಾಗಿ ನಾನು ವರ್ಕ್ ಮಾಡಿದ್ದು ನೀಲಕಂಠ ಸಿನಿಮಾ, ಚಿನ್ನಿ ಪ್ರಕಾಶ್ ಮಾಸ್ಟರ್ದು. ಸೊ ಅದಕ್ಕೆ ಬಿಫೋರ್ ಬಂದು ಆರ್ಕೆಸ್ಟ್ರಾಸು, ಗಣೇಶ ಪ್ರೋಗ್ರಾಮ್ಗಳಲ್ಲಿ ಈ ಥರ ಪ್ರೋಗ್ರಾಮ್ ಡ್ಯಾನ್ ಏನೋ ಸ್ಟೇಜ್ ಪ್ರೋಗ್ರಾಮ್ಸ್ಗಳು ಮಾಡಿದ್ದೀನಿ. ಸೊ ಅಲ್ಲಿ ಯಾರೋ ಒಬ್ಬರು ನೋಡಿ ನನ್ನನ್ನೇ ಸಿನಿಮಾ ಇಂಡಸ್ಟ್ರಿ ಕರ್ಕೊಂಡೋಗಿದ್ದು. ಅವ್ರು ಬಂದ್ಬಿಟ್ಟು ಜಗ್ಗು ಮಾಸ್ಟರ್ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಯೂನಿಯನ್ ಡಾನ್ಸರ್ ಯೂನಿಯನ್ನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಸೊ ಅವ್ರ ಕಡೆಯಿಂದ ನಾನು ಇಂಟ್ರೊಡ್ಯೂಸ್ ಆಗಿದ್ದು ಸಿನಿಮಾ ಇಂಡಸ್ಟ್ರಿಗೆ. ಸೊ ಮೊದಲನೇ ಸಾಂಗೇ ಅದೇನೆ, ದೊಡ್ಡ ಮಾಸ್ಟರ್, ದೊಡ್ಡ ಗ್ರೂಪ್, ಅದು ದೊಡ್ಡ ಸಿನಿಮಾ, ದೊಡ್ಡ ಆರ್ಟಿಸ್ಟ್ಗಳು. ಸೊ ತುಂಬ ಖುಷಿಯಾಗಿರೋಂಥ ವಿಷಯ ಏನಂತ ಹೇಳಿದ್ರೆ, ಒಬ್ಬ ಆರ್ಟಿಸ್ಟ್ಗೆ ಆರ್ಟಿಸ್ಟ್ ಪಕ್ಕದಲ್ಲಿ ಡಾನ್ಸರ್ ಆಗಿ ನಿಂತ್ಕೊಂಡು ನಾವು ಮಾಡೋದು ಮಾಡೋದಿದೆ ಗೊತ್ತಾ, ಪ್ರತಿಯೊಬ್ಬ ಡಾನ್ಸರ್ಸ್ಗೂ ಅದೊಂದು ಡ್ರೀಮ್ ಆಗಿರುತ್ತೆ. ಅದು ಆ ಡ್ರೀಮ್ ನನ್ಗೆ ಬಂದು ನನಗೆ ಆ ಫಸ್ಟ್ ಸಿನಿಮಾದಲ್ಲೇ ಆಯಿತು. ಸೊ ಆ ಒಂದು ಆರು ಜನ ಹುಡುಗಿರಲ್ಲಿ ಮುಂದೆನೇ ನಿಲ್ಲಿಸಿ ನನಗೆ ಏನೋ ಅಲ್ಲಿ ಆ ಒಂದು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋವಂಥ ಒಂದು ಅವಕಾಶ ಸಿಕ್ತು.
ಹ್ಮ್
ಸೊ ತುಂಬ ಖುಷಿ ಆಯಿತು. ಅದಾದಮೇಲೆ ತುಂಬ ಸಿನಿಮಾಗಳು ವರ್ಕ್ ಮಾಡಿದೆ, ಅಪ್ಪು ಸರ್ ಜೊತೆ, ಶಿವಣ್ಣ ಅವ್ರ ಜೊತೆ, ಸುಮಾರು ಆರ್ಟಿಸ್ಟ್ಗಳ ಜೊತೆ ವರ್ಕ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಸರ್, ಇಲ್ಲಿ ಲಾಯರು.
ನನ್ನ ನನ್ನ ಬಿಗಿನಿಂಗ್ ಕೂಡ when she was saying ಏನ ನಾ ಅಸಿಸ್ಟೆಂಟ್ ಕೊರಿಯೋಗ್ರಫರ್ ಆಗಿ I started my career Raju Khan, Saroj Khan master ಜೊತೆ ಬಾಂಬೆಲು.
O
ಸೊ ಸಲ್ಮಾನ್ ಖಾನ್ ಜೊತೆ the first role Chori Chori Chupke Chupke I be dancing.
O
So ಅದೆಲ್ಲ it's it's a fun thing. I journey when she saying no, from growing from dancer, learning technicalities, twenty ಫೋರ್ನ wide, ಎಪ್ಪೋ suggestion shot, editing pattern, ramping, ಇದು seek seek when she is in this position today feels really nice for her. Sambhavami yuge yuge Bhagavad Gita, ಈ ಕಡೆ we have one Geetha.
Thank you, thank you.
Sir, ಅಂದ್ರೆ ಆ, ಹಳ್ಳಿಯಲ್ಲೇ ನಡೀತು ಸರ್ ಇಡೀ ಸಿನಿಮಾ?
ಹಾಂ, ಕಂಪ್ಲೀಟ್ ಸಿನಿಮಾ ಹಳ್ಳಿಯಲ್ಲೇ. ಅಂದರೆ ಇದು ಕತೆ ಬಂದೇ ನಿಮಗೆ ಹಳ್ಳಿ ಬೇಸೇ ಸಬ್ಜೆಕ್ಟ್ ಮಾಡಿರೋದು. ಸೊ ಹಳ್ಳೀಲಿ ಮಾಡ್ಬೇಕಂದಾಗ ಎಲ್ಲಿ ಮಾಡಿದ್ರೆ ಬೆಟ್ರು ಅಂತ ಸೊ ಮಂಡ್ಯ ಸೈಡ್ ನಾವು ಹೋದ್ವಿ. ಮಂಡ್ಯದಲ್ಲಿ ಮಾಡಿಲ್ಲ ಆ್ಯಕ್ಚುಲಿ. ಅಂದರೆ ಸಬ್ಜೆಕ್ಟ್ ವೈಸ್ ನಾವು ಮಂಡ್ಯ ಅಂತ ಅಂದ್ಕೊಂಡ್ವಿ.
ಭಾಷೆ ಮಂಡ್ಯ ಭಾಷೆನೇ ಇದೆ.
ಅಂದರೆ ಎಲ್ಲರೂ ಮಾತಾಡೋಕ್ಕಾಗಿಲ್ಲ, ಬಟ್ ನಾವೊಂದು ಹಳ್ಳಿ ಅಂತ ತಗೊಂಡಿದ್ವಲ್ಲ, ಸೊ ಎಲ್ಲ ಭಾಗದ ಜನಕ್ಕೂ ರೀಚ್ ಮಾಡಿಸ್ಬೇಕಿತ್ತು.
ಹ್ಞೂ
ಮಂಡ್ಯ ಭಾಷೆ ಯೂಸ್ ಮಾಡಿದ್ದೀವಿ, ಬಟ್ ಸಂಪೂರ್ಣ ಮಂಡ್ಯದ ಏನು ಸ್ಲ್ಯಾಂಗ್ ಇದೆ ಅದನ್ನು ಸಂಪೂರ್ಣವಾಗಿ ನಾವು ಇಲ್ಲಿ ಯೂಸ್ ಮಾಡಿಲ್ಲ. ರೀಸನ್ ಎಲ್ಲ ಭಾಗಕ್ಕೂ ತಲುಪಲಿವೆ. ಮೇಜರ್ ನಮ್ಮ ವಿಷಯ ಬಂದು ಇದು ಹಳ್ಳಿ, ಎಲ್ಲ ಹಳ್ಳಿಗೂ ರೀಚ್ ಆಗಬೇಕು, ಆಮೇಲೆ ಎಲ್ಲ ಹಳ್ಳಿ ಜನಗಳಿಗೆ ಹಳ್ಳಿಯಿಂದ ಸಿಟಿಗೆ ಬರೋರಿಗೆ ರೀಚ್ ಆಗಬೇಕು ಅನ್ನೋ ಥಾಟ್ ಇತ್ತು. ಸೊ ನಾವು ಶೂಟ್ ಮಾಡಿರೋದೆಲ್ಲ ಚನ್ನಪಟ್ಟಣದಲ್ಲೇ.
ಸೊ ಒಂದು ಮಂಡ್ಯ ಅನ್ನೋದು ಪ್ಲೇಸ್ಮೆಂಟ್ ಇದು ಮಾಡ್ಕೊಂಡು ನಾವು ಮಾಡಿದ್ವಿ. ಸೊ ಶೂಟ್ ಮಾಡಿದ್ದೆಲ್ಲ ನಾವು ಚನ್ನಪಟ್ಟಣದಲ್ಲೇ, ತಕ್ಷಗೆರೆ ಅನ್ನೋ ಊರಿದೆ. ಸೊ ಅಲ್ಲಿ ಊರಲ್ಲೇ ಒಂದು ಟ್ವೆಂಟಿ ಫೈವ್ ಡೇಸ್ ಸ್ಟಾರ್ಟಿಂಗ್ ಒಂದೇ ಶೆಡ್ಯೂಲಲ್ಲಿ ಮುಗಿಸಿದ್ವಿ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಒಂದು ಫೋರ್ ಡೇಸ್ ಶೆಡ್ಯೂಲ್ ಈ ಥರ ಹಾಕ್ಕೊಂಡು ಒಂದು ಫೈವ್ ಶೆಡ್ಯೂಲ್ ಮುಗಿಸಿದ್ವಿ. ಅಂದರೆ ಸಾಂಗಿಗೆ ಒಂದು ಟೂ ಡೇಸ್ ಹಾಕೊಂಡ್ವಿ, ನೆಕ್ಸ್ಟ್ ಈ ಥರ ಸಾಂಗು ಫೈಟೆಲ್ಲ ಬೇರೆ ಬೇರೆ ಶೆಡ್ಯೂಲಲ್ಲಿ ಮಾಡಿದ್ದು. ಸೊ ಟಾಕಿ ಪೋರ್ಷನ್ ಕಂಪ್ಲೀಟಾಗಿ ಒಂದು ಟ್ವೆಂಟಿ ಫೈವ್ ಡೇಸ್ ಹಾಕ್ಕೊಂಡು ಮಾಡಿರೋಂಥ ಸಿನಿಮಾ. ಆಮೇಲೆ ಮಂಡ್ಯ ಅಂತ ಹೋದಾಗ ಅನ್ಸತ್ತೆ ನಿಮ್ಗೆ, ಏನೋ ಮಂಡ್ಯದ ಅಲ್ಲಿದ್ದೇನೋ ಒಂದು ಲವ್ ಸ್ಟೋರಿನೋ, ಇಲ್ಲ ಅಲ್ಲಿದ್ದು ಕಿರಾತಕ, ರಾಜಾಹುಲಿ, ಸೊ ಈ ಪ್ಯಾಟ್ರನ್ನೇ ಕತೆ ಇರ್ಬೋದೇನೋ ಅಂತ. ಸೊ ಖಂಡಿತ ಅದು ಆ ಥರ ಅಲ್ಲ. ಅಂದರೆ ಮಂಡ್ಯದಲ್ಲಿ ಮಾಡಿರೋಂಥ ನೀವು ಆ ಥರದೇ ನೋಡಿರ್ತೀರ, ಬಟ್ ಇದು ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಸಿನಿಮಾ ಏನಂದರೆ ನಿಮಗೆ ಒಂದು ಕಮರ್ಷಿಯಲ್ ಆಗಿದ್ದರು ಸೆಕೆಂಡ್ ಹಾಫ್ ಕಂಪ್ಲೀಟ್ ನಿಮಗೆ ಒಂದು ಸಸ್ಪೆನ್ಸ್ ಹೋಗುತ್ತೆ ನಿಮಗೆ. ಸೊ ಆ ಸಸ್ಪೆನ್ಸ್ ನಿಮಗೆ ಎಲ್ಲಂದರೆ ಕ್ಲೈಮ್ಯಾಕ್ಸ್ವರೆಗೂ ಆ ಸಸ್ಪೆನ್ಸ್ ಕ್ಯಾರಿ ಆಗುತ್ತೆ. ಆಮೇಲೆ ಫುಲ್ ಮಂಡ್ಯದ ಇದು ಈ ಪ್ಯಾಟ್ರನ್ನಲ್ಲೇ ಇರಲ್ಲ. ಸ್ಟಾರ್ಟಿಂಗೆಲ್ಲ ಓಕೆ, ಒಂದು ಹಳ್ಳಿ ಆ ಥರ ಒಂದು ಗ್ರಾಮ ಪಂಚಾಯತಿ ಕಂಟೆಂಟ್ ಎತ್ಕೊಂಡಿದ್ದೀವಿ. ಸೊ ಹೀರೋ ಆ್ಯಕ್ಚುಲಿ ಬಂದಿದ್ದಲ್ಲ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಆಗಿರ್ತಾನೆ. ಸೊ ಹಳ್ಳಿನ ಉದ್ಧಾರ ಮಾಡ್ಕೊಂಡು ಹೋಗ್ತಾನೆ. ಸೊ ಒಂದೇನೋ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಅಲ್ಲಿಂದ ಸೆಕೆಂಡ್ ಹಾಫ್ ಒಂದು ಸಸ್ಪೆನ್ಸಿಗೆ ಕ್ರಿಯೇಟ್ ಆಗುತ್ತೆ. ಸಸ್ಪೆನ್ಸ್ ಎಮೋಷನ್ ಎರಡೂ ಟ್ರಾವೆಲ್ ಆಗ್ತಾ ಹೋಗುತ್ತೆ. ಸೊ ಈ ಥರದ ಮಂಡ್ಯ ಭಾಗದಲ್ಲಿ ಯಾವುದೂ ಸಿನಿಮಾ ಮಾಡಿಲ್ಲ. ಸೊ ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಸಿನಿಮಾದ ಬಗ್ಗೆ ಇದೊಂದು ಫ್ರೆಶ್ ಕಂಟೆಂಟ್. ನಿಮಗೆ ಯಾವುದೋ ಒಂದು ತಮಿಳ್ ಸಿನಿಮಾನೋ ಇಲ್ಲ ತೆಲುಗು ಸಿನಿಮಾನೋ ಇಲ್ಲ ಮಲಯಾಳಂ ಸಿನಿಮಾನೋ ಇನ್ಸ್ಪಿರೇಷನ್ ಆಗೋ ಇಲ್ಲ ಕದ್ದಿರೋದೋ ಆ ಥರ ಎಲ್ಲ ಬರುತ್ತಲ್ಲ. ಸೊ ಆ ಥರ ನಿಮ್ಗೆ ಏನೂ ಸಿಗಲ್ಲ. ಇಡೀ ಸಿನಿಮಾ ನೀವು ನೋಡ್ತಾ ಇದ್ದರೆ ಕಂಪ್ಲೀಟಾಗಿ ನಿಮ್ಗೊಂದು ಫ್ರೆಶ್ ಫೀಲ್ ಕೊಡತ್ತೆ. ಆಮೇಲೆ ಹಳ್ಳಿನ ನೀವು ಮೋಸ್ಟ್ಲಿ ಇಲ್ಲಿವರೆಗೆ ಎಷ್ಟು ಸಿನಿಮಾದಲ್ಲಿ ನೋಡಿದ್ದೀರೋ ಅದ್ರಿಗಿಂತ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ನಾವು ತೋರಿಸಿದ್ವಿ. ನಾನು ಹೇಳಿದ್ನಲ್ಲ, ಒಂದು ಹಳ್ಳಿ ಬಗ್ಗೆನೇ ಒಂದು ಇದು ಇಟ್ಕೊಂಡು ಕನ್ಸರ್ನ್ ಇಟ್ಕೊಂಡು ಮಾಡಿರೋ ಸಿನಿಮಾ ಆಗಿರೋದ್ರಿಂದ ಸೊ ಹಳ್ಳಿ ಅದು ಕಂಪ್ಲೀಟಾಗಿ ಹಳ್ಳಿನ ಡಿಫ್ರೆಂಟಾಗಿ ತೋರಿಸ್ಬೇಕು ಅನ್ನೋದೊಂದು ಥಾಟ್ ಇತ್ತು. ಸೊ ಹಾಗಾಗಿ ಅದು ಕಂಪ್ಲೀಟಾಗಿ ಡಿಫ್ರೆಂಟ್ ಆದರೆ ಆಮೇಲೆ ಕಂಟೆಂಟು, ನಿಮ್ಮ ಕಂಟೆಂಟ್ ಈಗ ಹೇಳಿದ್ನಲ್ಲ, ಸೊ ಆ ಕಂಟೆಂಟ್ ಒಂದೇ ಅಂತಲ್ಲ, ಇದ್ರ ಹಿಂದೆ ಇನ್ನೊಂದಿಷ್ಟು ಕಂಟೆಂಟ್ಗಳಿದ್ದಾವೆ. ಈಗ ಅವ್ರದ್ದು ಕ್ಯಾರೆಕ್ಟರ್ ಆ್ಯಕ್ಚುಲಿ ಬಿಕ್ಲಾ ಲಾಯರ್ ಕ್ಯಾರೆಕ್ಟ್ರು, ಸುಧಾರಣೆ ಮೇಡಮ್ ಬಂದು ಒಂದು blind character, mother character. So ಆ ಥರ ಆ ಕ್ಯಾರೆಕ್ಟರ್ಗಳ ಮೇಲೂ ಒಂದೊಂದಿಷ್ಟು ಕತೆ ಹೋಗುತ್ತೆ. ಸೊ ಯಾವುದೋ ಒಂದು ಹೀರೋ ಮೇಲೆ ಕತೆ ರನ್ ಆಗ್ತಾ ಇರಲ್ಲ, ಒಂದೊಂದು ಕ್ಯಾರೆಕ್ಟರ್ ಮೇಲೂ ಕತೆ ರನ್ ಆಗ್ತಾ ಇರತ್ತೆ. ಥ್ರೂ ಔಟ್ ನಿಮಗೆ ಸಿನಿಮಾ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೆ ಒಂದು ಥ್ರಿಲ್ಲಿಂಗಲ್ಲೇ ಕಟ್ಕೊಡತ್ತೆ. ಸೊ ಇವಾಗ ಎಲ್ಲರೂ ಸಿನಿಮಾ ನೋಡಿದ್ದಾರೆ. ವಿತಿನ್ ಯಾರಿಗೆ ಖುಷಿ ಪಡಿಸಿದ್ರು ಸಡನ್ನಾಗಿ ಪ್ರೊಡ್ಯೂಸರ್ ಸಿನಿಮಾ ನೋಡಿ ಎಕ್ಸೈಟ್ ಆಗೋದು ಬೇರೆ ವಿಷಯ. ಬಟ್ ನಮ್ಮ ಪ್ರೊಡ್ಯೂಸರ್ ಸಿನಿಮಾ ನೋಡಿದ್ಮೇಲೆ ಅವ್ರು ಇನ್ನೂ ಸಿನಿಮಾ ಬೂಸ್ಟ್ ಕೊಡೋಣ, ನೀಟಾಗಿ ಪ್ರಮೋಷನ್ ಮಾಡೋಣ, ಸೊ ಆ ಥರ ಬಂದುಬಿಟ್ಟಿದ್ದಾರೆ. ಸೊ ಅದು ನಮ್ಗೆ ಖುಷಿಯಾಗಿದೆ. ಸೊ ಇಪ್ಪತ್ತೊಂದಕ್ಕೆ ಬರ್ತಾ ಇದ್ವಿ, ಇದೇ ಜೂನ್ ಇಪ್ಪತ್ತೊಂದಕ್ಕೆ. ಸೊ ಜನ ಬರಬೇಕು, ಯಾಕಂದರೆ ಇವಾಗೆಲ್ಲ ಹೇಳ್ತಿದ್ದಾರೆ ಕನ್ನಡಕ್ಕೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತೇಳಿ. ಸೊ ಖಂಡಿತ ನಾವು ಅಂದ್ಕೊಂಡಿದ್ವಿ sambhavami yuge yuge ಖಂಡಿತ ಎಲ್ಲರನ್ನೂ ಥಿಯೇಟ್ರಿಗೆ ಕರ್ಸೋವಂಥ ಸಿನಿಮಾ ಕರ್ಸತ್ತೆ. ಸೊ ನಮ್ಮ ಜೊತೆಗೆ ಈ ಕಲ್ಕಿನೂ ಬರ್ತಾ ಇದೆ ತೆಲುಗುವಿಂದ. ಸೊ ಎರಡೂ ಒಂದೇ ಮೀನಿಂಗ್ ಕೊಡ್ತಾ ಇದೆ. ಯಾಕೆ sambhavami yuge ಯುಗೆಯಲ್ಲಿ ಕೃಷ್ಣ ಏನು ಹೇಳಿರ್ತಾನಂದರೆ ನಾನು ಕಲ್ಕಿ ಅವತಾರದಲ್ಲಿ ಬರ್ತೀನಿ ಅಂತ. ಸೊ ತೆಲುಗುವಿಂದ ಕಲ್ಕಿ ಬರ್ತಾ ಇದೀವಿ, ಕನ್ನಡದಿಂದ ನಾವು ಬರ್ತಾ ಇದ್ದೀವಿ. ಸೊ ಕನ್ನಡದವ್ರು ಫಸ್ಟ್ ಕನ್ನಡ ಸಿನಿಮಾಗೆ ಪ್ರಿಪ್ರೇಷನ್ ಕೊಡಬೇಕು. ಸೊ ನಮ್ಮ ಸಿನಿಮಾ ನೋಡ್ತಾರೆ ಅಂದ್ಕೊಂಡಿದ್ದೀವಿ. ಇವಾಗ ಏನೊಂದು ಕೂಗು ಕೇಳಿಸ್ತಾ ಇದೆ, ಬಹುಶಃ ಅದು ಈ ಸಿನಿಮಾದಿಂದ ಚೇಂಜ್ ಆಗುತ್ತೆ ಅಂತ ಅನ್ಕೋತೀನಿ.
Thank you sir, thank you madam, thank you sir. All the best ಸಿನಿಮಾಗೆ.
Thank you so much sir, ತುಂಬ thanks.
Thank you, thank you, thank you.